ನಾಳೆ ಶುಕ್ರವಾರ ಲಕ್ಷ್ಮೀ ಜಯಂತಿ. ಮುಖ್ಯ ಬಾಗಿಲಿಗೆ ಈ ಎಲೆಯ ತೋರಣವನ್ನು ಕಟ್ಟಿ ಹಾಗೂ ಕಮಲದ ಹೂವಿನಿಂದ ಈ ಸಣ್ಣ ಪರಿಹಾರ ಮಾಡಿ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಓಡಿ ಬರುತ್ತಾಳೆ. ವರ್ಷವಿಡೀ ಧನ ಧಾನ್ಯ ಸಂಪತ್ತಿನ ಕೊರತೆ ಇರುವುದಿಲ್ಲ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಫಾಲ್ಗುಣ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನಾಂಕದಂದು ಹೋಲಿಕಾ ದಹನ ನಡೆಸಲಾಗುತ್ತದೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಹುಣ್ಣಿಮೆಯ ದಿನಾಂಕವನ್ನು ಮಾತಾ ಲಕ್ಷ್ಮಿಗೆ ಸಮರ್ಪಿಸಲಾಗಿದೆ. ಈ ದಿನ ಸಾಗರ ಮಂಥನದ ಸಮಯದಲ್ಲಿ ಮಾತಾ ಲಕ್ಷ್ಮಿ ಕಾಣಿಸಿಕೊಂಡರು ಎಂದು ನಂಬಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ದಿನದಂದು ಮಾಡಿದ ತಾಯಿ ಲಕ್ಷ್ಮಿ ಅವರ ವಿಶೇಷ ಕ್ರಮಗಳು ಭಕ್ತರ ಮೇಲೆ ಆಶೀರ್ವಾದವನ್ನು ತೋರಿಸುತ್ತವೆ. ಹೋಲಿಕಾ ದಹನ ದಿನವನ್ನು ಲಕ್ಷ್ಮೀ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಲಕ್ಷ್ಮೀ ದೇವಿಯ ಆರಾಧನೆಯೊಂದಿಗೆ ಉಪವಾಸವನ್ನು ಸರಿಯಾಗಿ ಗಮನಿಸಿ ಪೂಜಿಸಿದರೆ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಸಾಧಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯನ್ನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಎಂದು ಪೂಜಿಸಲಾಗುತ್ತದೆ ಹಾಗೂ ಲಕ್ಷ್ಮೀ ಜಯಂತಿ ಸೇರಿದಂತೆ ಅನೇಕ ಸಂದರ್ಭಗಳಲ್ಲಿ ಪೂಜಿಸಲಾಗುತ್ತದೆ. ಆಕೆಯ ಆಶೀರ್ವಾದವನ್ನು ಪಡೆದವರು ಎಂದಿಗೂ ಬಡತನವನ್ನು ಎದುರಿಸುವುದಿಲ್ಲ ಎಂದು ನಂಬಲಾಗಿದೆ. ಉದಯ ತಿಥಿಯನ್ನು ಪರಿಗಣಿಸಿ ಮಾರ್ಚ್ ಹದಿನಾಲ್ಕರ ಶುಕ್ರವಾರದಂದು ಬರುವ ಹೋಳಿಯೆಂದು, ಅಂದರೆ ನಾಳೆ ಲಕ್ಷ್ಮೀ ಜಯಂತಿ ಎಂದು ಆಚರಿಸಲಾಗುತ್ತದೆ. ಲಕ್ಷ್ಮೀ ಜಯಂತಿಯು ಲಕ್ಷ್ಮೀ ದೇವಿಯ ಅಭಿವ್ಯಕ್ತಿಯನ್ನು ಸೂಚಿಸುತ್ತದೆ. ಈ ದಿನದಂದು ಕ್ಷೀರಸಾಗರ ಮಂಥನದ ಸಮಯದಲ್ಲಿ ಅವರು ಹೊರಹೊಮ್ಮಿದ್ದಾರೆಂದು ನಂಬಲಾಗಿದೆ. ಭಕ್ತಿಯಿಂದ ಅವಳನ್ನು ಪೂಜಿಸುವುದರಿಂದ ವಿಶೇಷ ಆಶೀರ್ವಾದ ಮತ್ತು ಸಮೃದ್ಧಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಲಕ್ಷ್ಮೀ ಜಯಂತಿಯ ದಿನದಂದು ಭಕ್ತರು ಮನೆಯಲ್ಲಿಯೇ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಬೇಕು, ಹವನ ಮಾಡಬೇಕು ಮತ್ತು ಲಕ್ಷ್ಮೀ ದೇವಿಯ ಸಹಸ್ರನಾಮವನ್ನು ಪಠಿಸಬೇಕು. ಜೇನುತುಪ್ಪದಲ್ಲಿ ಅದ್ದಿದ ಕಮಲದ ಹೂವುಗಳನ್ನು ದೇವಿಗೆ ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಅವಳ ವಿಶೇಷ ಆಶೀರ್ವಾದಗಳನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ಆಚರಣೆಗಳನ್ನು ಆಚರಿಸುವುದರಿಂದ ಸಮೃದ್ಧಿಯನ್ನು ಆಹ್ವಾನಿಸುತ್ತದೆ ಮತ್ತು ಆರ್ಥಿಕ ತೊಂದರೆಗಳಿಂದ ಪರಿಹಾರವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಅರಳಿ ಮರದ ಎಲೆಗಳನ್ನು ಬಹಳ ಪವಿತ್ರ ಮತ್ತು ಶುಭವೆಂದು ಪರಿಗಣಿಸಲಾಗುತ್ತದೆ. ಅರಳಿ ಮರದ ಎಲೆಗಳ ತೋರಣವನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟುವುದರಿಂದ ಸಕಾರಾತ್ಮಕ ಶಕ್ತಿಯನ್ನು ಒದಗಿಸುತ್ತದೆ ಎಂದು ನಂಬಲಾಗಿದೆ. ನಾಳೆ ಲಕ್ಷ್ಮೀ ಜಯಂತಿ ಹಾಗೂ ಹೋಳಿ ಹಬ್ಬದಂದು ಅರಳಿ ಮರದ ಎಲೆಗಳ ತೋರಣವನ್ನು ಮುಖ್ಯ ಬಾಗಿಲಿಗೆ ಅನ್ವಯಿಸುವ ಮೂಲಕ ದೇವಾನುದೇವತೆಗಳು ಮನೆಯಲ್ಲಿ ನೆಲೆಸಿರುತ್ತಾರೆ ಮತ್ತು ಅವರ ಆಶೀರ್ವಾದವನ್ನು ನಮ್ಮ ಮೇಲೆ ಸದಾ ಇಡುತ್ತಾರೆ ಎಂದು ನಂಬಲಾಗಿದೆ. ಅರಳಿ ಮರದ ಎಲೆಗಳು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಿ ಮತ್ತು ಮನೆಯನ್ನು ದುಷ್ಟ ಕಣ್ಣುಗಳಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ.
ನಾಳೆ ಮನೆಯ ಮುಖ್ಯ ಬಾಗಿಲಿಗೆ ಅರಳಿ ಮರದ ಎಲೆಗಳ ತೋರಣವನ್ನು ಅನ್ವಯಿಸುವ ಮೂಲಕ ಮನೆಯ ವಾಸ್ತು ದೋಷಗಳನ್ನು ಸಹ ಗುಣಪಡಿಸಲಾಗುತ್ತದೆ ಎಂದು ನಂಬಲಾಗಿದೆ. ಇದು ಮಾತ್ರವಲ್ಲ, ಈ ತೋರಣವನ್ನು ಕಟ್ಟುವ ಮೂಲಕ ಲಕ್ಷ್ಮೀ ದೇವತೆ ಮನೆಗೆ ಆಗಮಿಸುತ್ತಾಳೆ ಮತ್ತು ಸಂತೋಷ ಹಾಗೂ ಶಾಂತಿ ಕೂಡ ಮನೆಯಲ್ಲಿ ಆಗಮಿಸುತ್ತದೆ ಎಂದು ಹೇಳಲಾಗುತ್ತದೆ. ನಾಳೆ ಹೋಳಿ ಹುಣ್ಣಿಮೆಯಂದು ಇವುಗಳನ್ನು ಮಾಡಿದರೆ ಹಣದ ಸುರಿಮಳೆ. ಒಂದು, ನಿಮ್ಮ ಮನೆಯಲ್ಲಿ ಯಾವುದಾದರೂ ವ್ಯಕ್ತಿ ಅನಾರೋಗ್ಯಕ್ಕೆ ಗುರಿಯಾಗಿದ್ದರೆ ಫಾಲ್ಗುಣ ಪೂರ್ಣಿಮಾ ದಿನದಂದು ಅಂದರೆ ನಾಳೆ ರೋಗಿಯ ತಲೆಯಿಂದ ಪಾದದವರೆಗೂ ಕರ್ಪೂರದಿಂದ ದೃಷ್ಟಿಯನ್ನು ತೆಗೆದುಹಾಕಿ ನಂತರ ಆ ಕರ್ಪೂರವನ್ನು ಹೋಳಿಯ ಬೆಂಕಿಯಿಂದ ಸುಡಬೇಕು. ನೀವು ಈ ರೀತಿ ಮಾಡುವುದರಿಂದ ನೀವು ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ. ನೀವು ಉತ್ತಮ ಆರೋಗ್ಯವನ್ನು ಹೊಂದುತ್ತೀರಿ. ಎರಡು, ಉದ್ಯೋಗದಲ್ಲಿ ಬಡ್ತಿ ಪಡೆಯಲು ಅಥವಾ ಪ್ರಗತಿಯನ್ನು ಸಾಧಿಸುವುದಕ್ಕಾಗಿ ಫಾಲ್ಗುಣ ಪೂರ್ಣಿಮಾ ದಿನದಂದು ಅರಳಿ ಮರಕ್ಕೆ ಸಿಹಿ ಮತ್ತು ನೀರನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ವ್ಯಾಪಾರದಲ್ಲಿ ಲಾಭ ಮತ್ತು ಉದ್ಯೋಗದಲ್ಲಿ ಬಡ್ತಿ ದೊರೆಯುತ್ತದೆ. ಮೂರು, ನಿಮ್ಮ ವಿವಾಹವು ತಡವಾಗುತ್ತಿದ್ದರೆ ಅಥವಾ ವಿವಾಹ ಕಾರ್ಯಗಳಲ್ಲಿ ಪದೇ ಪದೇ ಸಮಸ್ಯೆಗಳು ಸೃಷ್ಟಿಯಾಗುತ್ತಿದ್ದರೆ ಫಾಲ್ಗುಣ ಪೂರ್ಣಿಮೆಯ ದಿನದಂದು ಲಕ್ಷ್ಮೀ ದೇವಿಗೆ ಏಳು ಗುಲಾಬಿಗಳನ್ನು ಅರ್ಪಿಸಿ ಮತ್ತು ಲಕ್ಷ್ಮೀ ಮಂತ್ರಗಳನ್ನು ಪಠಿಸಿ. ಹೀಗೆ ಮಾಡುವುದರಿಂದ ಶೀಘ್ರದಲ್ಲೇ ವಿವಾಹದಲ್ಲಿನ ಸಮಸ್ಯೆಗಳು ದೂರವಾಗುವುದು. ನಾಲ್ಕು, ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಗೊಂಡಿದ್ದರೆ ಅದನ್ನು ತೊಡೆದು ಹಾಕಲು ನೀವು ಫಾಲ್ಗುಣ ಪೂರ್ಣಿಮೆಯ ರಾತ್ರಿ ಲಕ್ಷ್ಮೀ ದೇವಿಗೆ ಹನ್ನೊಂದು ಕವಡೆಗಳನ್ನು ಅರ್ಪಿಸಬೇಕು. ಅದರ ನಂತರ ಆ ಕವಡೆಗಳನ್ನು ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಇಡಬೇಕು. ಹೀಗೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯಿಂದ ದೂರವಾಗುವುದು. ಐದು, ನಾಳೆ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಬಿಳಿ ಕಮಲದ ಹೂವು, ಖೀರ್ ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಇದರೊಂದಿಗೆ ನೀವು ಈ ದಿನ ದೇವಿಯ ಮಂತ್ರಗಳನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಕೆಲಸದಲ್ಲಿನ ಎಲ್ಲ ರೀತಿಯ ಅಡೆತಡೆಗಳು ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ನಿಮ್ಮ ಮನೆಯ ಮೇಲೆ ಭೂತ ಪ್ರೇತದ ನೆರಳು ಇದೆ ಎಂದು ನಿಮಗೆ ಅನುಮಾನವಿದ್ದರೆ ನಾಳೆ ಹೋಳಿ ಬೆಂಕಿಯಲ್ಲಿನ ಸ್ವಲ್ಪ ಭಸ್ಮವನ್ನು ನಿಮ್ಮ ಮನೆಗೆ ತಂದು ನಿಮ್ಮ ಮನೆಯ ಅಗ್ನಿ ಕೋಣೆಯಲ್ಲಿ ತಾಮ್ರ ಅಥವಾ ಮಣ್ಣಿನ ಗಡಿಗೆಯಲ್ಲಿ ಆ ಭಸ್ಮವನ್ನು ಇರಿಸಿ ಮತ್ತು ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ. ಹೋಲಿಕಾ ದಹನದ ಎರಡನೇ ದಿನದಂದು ಹೋಲಿಯ ಆ ಚಿತಾಭಸ್ಮವನ್ನು ಮನೆಗೆ ತಂದು ಅದರಲ್ಲಿ ಸ್ವಲ್ಪ ಸಾಸಿವೆ ಮತ್ತು ಉಪ್ಪನ್ನು ಇರಿಸಿ. ಈ ಪ್ರಯೋಗವು ಭೂತ ಅಥವಾ ಯಾವುದೇ ಕೆಟ್ಟ ಕಣ್ಣಿನ ದೋಷಗಳಿಂದ ನಿಮಗೆ ಸ್ವಾತಂತ್ರ್ಯವನ್ನು ಒದಗಿಸುತ್ತದೆ. ಏಳು, ಹೋಳಿ ದಿನದಂದು ಗಂಡ ಮತ್ತು ಹೆಂಡತಿ ಒಟ್ಟಾಗಿ ಹಸುವಿನ ಪಾದದಲ್ಲಿ ಗುಲಾಲನ್ನು ಅರ್ಪಿಸಬೇಕು ಮತ್ತು ಬೆಲ್ಲ ಹಾಗೂ ಬ್ರೆಡ್ ಆಹಾರವಾಗಿ ನೀಡಬೇಕು. ಇದು ಹಸು ತಾಯಿಯ ಅನುಗ್ರಹವನ್ನು ಉಳಿಸಿಕೊಳ್ಳುತ್ತದೆ ಮತ್ತು ನಿಮ್ಮ ಪ್ರೇಮ ಸಂಬಂಧವನ್ನು ಬಲಪಡಿಸುತ್ತದೆ.
ಎಂಟು, ಹೋಳಿ ದಹನದ ಸಮಯದಲ್ಲಿ ಒಣ ತೆಂಗಿನಕಾಯಿಯನ್ನು ಬೆಂಕಿಯಲ್ಲಿ ಅರ್ಪಿಸಬೇಕು. ಇದನ್ನು ಮಾಡುವುದರ ಮೂಲಕ ನಿಮ್ಮ ಎಲ್ಲ ಬಯಕೆಗಳು ಈಡೇರುತ್ತವೆ. ಅಲ್ಲದೆ ತಾಯಿ ಲಕ್ಷ್ಮಿ ಈ ಬಗ್ಗೆ ತುಂಬ ಸಂತೋಷ ಪಡುತ್ತಾಳೆ ಮತ್ತು ನಿಮ್ಮ ಮೇಲೆ ಅಪಾರ ಕೃಪೆ ಸಮೃದ್ಧಿಯನ್ನು ಆಶೀರ್ವದಿಸುತ್ತಾಳೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.